ಹರೇ ಶ್ರೀನಿವಾಸ, ಹೇಗಿದ್ದೀರಾ ಎಲ್ಲರೂ? ಇವತ್ತು 12ನೇ ಫೆಬ್ರವರಿ, ನಾಳೆ 13ನೇ ತಾರೀಕು. ನಾಳೆ ಕುಂಭ ಸಂಕ್ರಮಣ. ಕುಂಭ ಸಂಕ್ರಮಣ ಅಂತಂದರೆ ಭೂಮಿ ತಾಯಿ ಮುಟ್ಟಾಗಿ ಸ್ನಾನ ಮಾಡೋ ದಿನ, 4ನೇ ದಿವಸ ಅಂತ ಹೇಳ್ತಾರೆ. ಈ ವಿಷಯ ನಾನು ಕಳೆದ ಸಲ ವೀಡಿಯೋನ ಹಾಕಿದ್ದೆ, ಈ ವರ್ಷನೂ ಹಾಕ್ತಾ ಇದ್ದೀನಿ. ಏನು ವಿಶೇಷ ಅಂತಂದರೆ, ಭೂಮಿ ತಾಯಿ ಮುಟ್ಟಾಗೋದ ಅದು ನೋಡ್ತೀರಾ ನೀವು, ಹಾಗೆ ಹೀಗೆ ಅಂತೆಲ್ಲ ಉಲ್ಟಾ ಪಲ್ಟಾ ಕ್ವಶನ್ ಕೇಳೋರಿಗೆ ನಂದು ಈ ವಿಡಿಯೋ ಅಲ್ವೇ ಅಲ್ಲ. ಏನಂತಂದರೆ, ನಮ್ಮದು ಇದು ನಂಬಿಕೆ. ಹಿಂದೂ ಸಂಪ್ರದಾಯದಲ್ಲಿ ಭೂಮಿಯು ತಾಯಿ ಹೆಣ್ಣಾದ್ರಿಂದ ಅವಳು 3 ದಿವಸ, ವರ್ಷದಲ್ಲಿ 3 ದಿವಸ ಸಂಕ್ರಾಂತಿ ಯಾವತ್ತು ಮುಟ್ಟಾಗಿ ಸ್ನಾನ ಮಾಡ್ತಾಳೆ ಅಂತ ಅರ್ಥ. ನಿನ್ನೆ ಮೊನ್ನೆ ಇವತ್ತು 3 ದಿವಸ ಅವಳು ಮುಟ್ಟಾಗಿರುವಂಥದ್ದು. ಈ ದಿನಗಳಲ್ಲಿ ನಮ್ಮ ಊರಲ್ಲಿ ನಾವು ಚಿಕ್ಕವರಿರುವಾಗ ಗದ್ದೆ ಉಳುದಾಗಲಿ, ಅಂದರೆ ಭೂಮಿನ ಒಂದು ಲೋಹದಿಂದ ನಾವು ಹಾರೆ ಪಿಕಾಸಲ್ಲಿ ಅಗಿಯುವುದಾಗಲಿ, ಅಥವಾ ಈಗಿನ JCBಗಳೆಲ್ಲ ಆವಾಗ ಇರಲಿಲ್ಲ ತಾನೆ, ಯಾವುದನ್ನು ಮಾಡ್ತಾ ಇರಲಿಲ್ಲ. 3 ದಿವಸ ರಜೆ ಕೊಡ್ತಾಯಿದ್ರು. ಮತ್ತು ಸಂಕ್ರಾಂತಿಗೆ ಕೂಡ ಭೂಮಿ ತಾಯಿನ ಮುಟ್ತಾ ಇರಲಿಲ್ಲ ಮುಂಚೆ ಎಲ್ಲ. ಈಗ ಎಲ್ಲ ಮಾಡ್ತಾರೆ, ಎಲ್ಲ ಬೇಡ ಮಾಡಬಾರ್ದು ಅನಾಚಾರ ಎಲ್ಲ ಈಗ ಮಾಡ್ತಾ ಇರ್ತಾರೆ, ನಿಮಗೂ ಗೊತ್ತಿರ್ಬೋದು. ನಾವು ಈ ಕಂಡೀಷನ್ ನಾವು ಏನು ಮಾಡಬೇಕು ಅಂತಂದರೆ, ನಾವು ಹೆಣ್ಣು ಮಕ್ಕಳು ಎಸ್ಪೆಷಲಿ ಇವತ್ತು ರಾತ್ರಿ ಹರಳಿರುತ್ತಲ್ವ, ಕುಡು ಅಂತೀವಿ ನಾವು ತುಳುವಲ್ಲಿ, ಹರಳು ಮತ್ತು ಕುಚ್ಚಿಗೆ ಅಕ್ಕಿನ ಎಣ್ಣೆ ಹಾಕಿದ್ ನಾನು ಪ್ರೊಸೀಜರಲ್ಲಿ ನಾಳೆ ತೋರಿಸ್ತೇನೆ ಅದನ್ನ. ಇವತ್ತು ನಾನು ವೀಡಿಯೋ ಆ್ಯಕ್ಚುಲಿ ನನ್ನ ವೀಡಿಯೋ ರೆಕಾರ್ಡ್ ಆಗಿ ಆಗಿದೆ. ಅದನ್ನ ಹುರಿಬೇಕು. ಹುರಿದು ಎಣ್ಣೆ ಹಾಕದೆ ಪ್ಲೇನ್ ಫ್ರೈ ಮಾಡಿಬಿಟ್ಟು ಆ ನಂತರ ಅದಕ್ಕೆ ಸ್ವಲ್ಪ ಬೆಲ್ಲ ಅಥವಾ ಹಾಗೆಯೇ ನಾವು ಆಮೇಲೆ ಬೇಕಾದ್ರೆ ಅದಕ್ಕೆ ನೆಲಗಡಲೆ, ಕೊಬ್ಬರಿ ಅದೆಂತ ಬೇಕಾದ್ರೆ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಹಾಕ್ಕೋಬೋದು. ಒಂದು ತಟ್ಟೆಯಲ್ಲಿ ಹಾಕಿಡ್ಕೋಬೇಕು. ನಾಳೆ ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮುಂಚೆ ತುಳಸಿ ಕಟ್ಟೆ ಹತ್ತಿರ ಹೋಗಿ ನಾವು ಸ್ನಾನಕ್ಕಿಂತ ಮುಂಚೆ ತುಳಸಿ ಕಟ್ಟೆ ಸಮೀಪಕ್ಕೆ ಹೋಗಿ ಭೂಮಿ ತಾಯಿಗೆ ಎಣ್ಣೆ ನೆಲಕ್ಕೆ ಸುರಿಬೇಕು. ತುಳಸಿ ಕಟ್ಟೆ ಹತ್ರ ಅರಿಶಿನ ಕುಂಕುಮ ಏರಿಸ್ಬೇಕು. ಆಮೇಲೆ ನಾವು ಕುಡು ಅರಿ ಅಂದರೆ ಅರಳು ಹುರಿದಿದ್ದು ಮತ್ತು ಅಕ್ಕಿ ಹುರಿದಿದ್ದು ಮಾಡಿರ್ತೀವಲ್ವ, ಅದನ್ನ ಭೂಮಿ ತಾಯಿಗೆ ಹಾಕಿ ನಮಸ್ಕಾರ ಮಾಡಿ ನಾವು ಕೂಡ ಎಣ್ಣೆ ಹಚ್ಚಿ ಸ್ನಾನ ಮಾಡ್ಕೊಂಡು ಬರಬೇಕು. ಸಪೋಸ್ ನಾವೀಗ ಮುಟ್ಟು ನಿಂತಿದ್ದು ನಾವೇನು ಮಾಡಬೇಕು? ಮುಟ್ಟು ನಿಂತರೂ ನಾವು ಈ ಕೆಲಸ ಮಾಡಬೇಕು. ಚಿಕ್ಕ ಹೆಣ್ಣು ಮಕ್ಕಳಿಂದ ಈ ಕೆಲಸ ಮಾಡಿಸ್ಬೇಕು. ಮತ್ತು ನಾವು ಮುಟ್ಟಾಗಿದ್ದೀವಿ, ಮುಟ್ಟಾದಾಗ ನಾವು ಈ ಕೆಲಸ ಮಾಡ್ಬೋದು. ಏನು ಮಾಡಬೇಕು? ಈಗ ನಾಳೆ ಮುಟ್ಟಾಗಲಿಕ್ಕೆ, ನಾಡಿದ್ದು ನಿಮಗೆ ಸ್ನಾನಕ್ಕೆ ಅಂತ ಇಟ್ಕೊಳ್ಳಿ. ನಾಡಿದ್ದು ಇವತ್ತಿನ ಪ್ರೊಸೀಜರೆಲ್ಲ ನೀವು ಮಾಡಬೇಕಾಗತ್ತೆ. ಸ್ವಲ್ಪ ಬೆಳಗ್ಗೆ ಬೇಗನೆ ಎತ್ಕೊಂಡು ಮನೆಯವರ ಹತ್ರ ಯಾರಾದರೂ ಇದ್ದರೆ ಅಕ್ಕಿ ಮತ್ತು ಹರಳನ್ನು ಹುರ್ಕೊಂಡ್ಬಿಟ್ಟು ಅದನ್ನ ಭೂಮಿಗೆ ಹಾಕ್ಕೊಳ್ಳಿ. ಸಪೋಸ್ ಅದು ಏನು ಆಗಿಲ್ಲ ಅಂತಂದರೆ ಸ್ವಲ್ಪ ಅರಿಶಿನ ಮತ್ತು ಎಣ್ಣೆ ಹಾಕಿ ಸ್ನಾನ ಮಾಡಿಕೊಂಡು ನಾವು ಮೈಗೆ ಹಚ್ಚಿಕೊಂಡು ಸ್ನಾನ ಮಾಡಿ ಬರಬೇಕು. ಅದು ತುಂಬ ಇಂಪಾರ್ಟೆಂಟು. ಇದು ನೀವು ಮಾಡ್ತಾ ಬನ್ನಿ, ಭೂಮಿ ತಾಯಿ ನಿಮ್ಮ ಮೇಲೆ ಸುಪ್ರಸನ್ನಳಾಗ್ತಾಳೆ ಅಂತ ಒಂದು ನಂಬಿಕೆ. ಅದು ನಿಜ ಕೂಡ. ತುಂಬ ಕಡೆ ನಾನು ಮಾಡೋದನ್ನು ನೋಡಿದ್ದೀನಿ. ಇದು ತುಳುನಾಡಿನಲ್ಲಿ ತುಂಬ ಜನರು ಮಾಡ್ತಾರೆ. ಈ ಉಡುಪಿ ಸೈಡ್ ಸ್ವಲ್ಪ ಕಡಿಮೆ, ಧರ್ಮಸ್ಥಳ ಆ ಕಡೆ ಎಲ್ಲ ಎಲ್ಲರೂ ಇದನ್ನ ಮಾಡ್ತಾರೆ. ನೀವು ಮಾಡಿ ನೋಡಿ.
ಮನೆಯಲ್ಲಿ ಸುಮಂಗಲಿ ಯಾರ ಆಗಿದ್ರೂ ಸರಿ, ಆಗಿಲ್ಲದಿದ್ರೂ ಸರಿ ಇದನ್ನು ಮಾಡಬೇಕಾದ ಅವಶ್ಯಕತೆ. ಅಂದರೆ ಗಂಡ ಇಲ್ಲ ಅಂತಂದವರು ಇದನ್ನ ಮಾಡಿದರೆ ಒಳ್ಳೆಯದೇ. ಗಂಡ ಇದ್ದವರಂತೂ ಮಾಡಲೇಬೇಕು, ಮುಟ್ಟಾಗುವ ಮಕ್ಕಳಂತೂ ಮಾಡಲೇಬೇಕು ಹೆಣ್ಮಕ್ಳು. ನೋಡಿ ಫ್ರೆಂಡ್ಸ್, ಮಾಡಿ ನೋಡಿ ಹೇಗಾಯಿತು ಅಂತ ಹೇಳಿ ಈ ವಿಡಿಯೋದ ಜೊತೆಗೆ ನಾನು ಅದೇ ಹೇಳಿದ ಅವಲಕ್ಕಿ ಉಪ್ಕರಿ, ಕೃಷ್ಣನ ಇವತ್ತಿನ ಅಲಂಕಾರ. ನೆಕ್ಸ್ಟ್ ನಾವೊಂದು ಪ್ರೈವೇಟ್ ಫಂಕ್ಷನಿಗೆ ಹೋಗಿದ್ದಾಗ ಆ ಮಕ್ಕಳು ಕೆಲವರು ಹಾಡಿದ್ದಾರೆ ದಾಸರ ಸಂಕೀರ್ತನೆಗಳನ್ನ, ಅದನ್ನು ಈ ವಿಡಿಯೋ ಜೊತೆ ಅಟ್ಯಾಚ್ ಮಾಡ್ತೀನಿ. ನೀವು ಯಾರೆಲ್ಲ ಈ kheddesana ಮಾಡ್ತೀರಾ, ಯಾರಿಗೆ ಈ ಪ್ರೊಸೀಜರ್ ಎಲ್ಲ ಗೊತ್ತು, ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ತುಂಬ ಒಳ್ಳೆಯದು ಭೂಮಿ ತಾಯಿಯ ಸೇವೆ ಮಾಡಿದರೆ. ಭೂಮಿ ತಾಯಿ ಅಂದರೆ ಬರೀ ಮಣ್ಣಲ್ಲ, ಆಕೆಯ ಅಭಿಮಾನಿನ ಒಬ್ಬಳು ಭೂಮಿ ತಾಯಿ ಅಂತ ಇರ್ತಾಳೆ. ವಿಷ್ಣು ದೇವರ ಹೆಂಡತಿ ಅಂತ ಹೇಳ್ತೇವೆ ಭೂಮಿ ದೇವಿ ಅಂತ ಅಂದ್ಬಿಟ್ಟು. ಆದ ಕಾರಣ ಆ ಅಮ್ಮನಿಗೆ ನಾವು ಸಲ್ಲಿಸುವ ವರ್ಷದಲ್ಲಿ ಒಂದು ದಿವಸ ಸಲ್ಲಿಸುವಂಥ ಕೃತಜ್ಞತೆ ಎಲ್ಲರೂ ಮಾಡಿ. ಹೇಗಾಯಿತು ಅಂತ ಹೇಳಿ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ. Thank you. Hare Srinivasa. ಹೇಗಿದ್ದೀರಾ ಎಲ್ಲರೂ? ಇವತ್ತು ಶ್ರೀಕೃಷ್ಣನ ಅಯೋಧ್ಯ ರಾಮಂದ ಅಲಂಕಾರ ನಿನ್ನೆದ್ದದು, ಕೃಷ್ಣಂದು ಮತ್ತು ಮುಖ್ಯ ಪ್ರಾಣದೇವರದೆಲ್ಲ ಇವತ್ತು ಅಲಂಕಾರ ನೋಡ್ಕೊಂಡು ಬನ್ನಿ. ಆನಂತರ ನಾನಿನ್ನೆ ಶಾರ್ಟ್ಸಲ್ಲಿ ಒಂದು ವಿಡಿಯೋ ಹಾಕಿದ್ದೆ, ಅವಲಕ್ಕಿ ಉಪ್ಕರಿ ಮಾಡೋದನ್ನು. ನಮ್ಮೂರಲ್ಲೆಲ್ಲ ಸೌತ್ ಕೇಂದ್ರದಲ್ಲಿ ಇದನ್ನ ಕಾಮನಾಗಿ ಮಾಡ್ತಾರೆ. ತುಂಬ ಈಸಿಯಾಗಿ ಈವ್ನಿಂಗ್ ಸ್ನ್ಯಾಕಿಗೂ ಆಗುತ್ತೆ, ಬೆಳಗ್ಗೆ ತಿಂಡಿಗೂ ಆಗುತ್ತೆ. ಮಾಡೋದು ನೋಡ್ಕೊಂಬರೋಣ. ಫಸ್ಟು ತೆಂಗಿನಕಾಯಿ ತುರಿದಿಟ್ಕೊಳ್ಳಿ. ಆನಂತರ ಮಸಾಲೆಗಳನ್ನೆಲ್ಲ ನೋಡ್ಕೊಂಡು ಬನ್ನಿ ಸ್ವಲ್ಪ. ನೋಡಿ, ಬೆಲ್ಲ, ಸಾರಿನ ಪುಡಿ, ಸ್ವಲ್ಪ ಇಂಗು ಮತ್ತು ಇದು ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಮಿಕ್ಸ್ ಮಾಡ್ಕೊಳ್ಳಿ. ಆನಂತರ ಒಂದು ಒಗ್ಗರಣೆ ರೆಡಿ ಮಾಡ್ಕೊಳ್ಳಿ. ತುಪ್ಪದಲ್ಲಿ ಸ್ವಲ್ಪ ಉದ್ದಿನಬೇಳೆ, ಸ್ವಲ್ಪ ಸಾಸಿವೆ, ಕರ್ಬೇವಿನ ಸೊಪ್ಪು, ಇಂಗು ಹಾಕಿ ಒಗ್ಗರಣೆ ಕೊಡಿ. ಬೇಕಾದರೆ ಕೆಂಪು ಮೆಣಸು ಹಾಕೋಬೋದು. ಆನಂತರ ನೋಡಿ, ಇದಕ್ಕೆ ಮಿಕ್ಸಿಗೆಲ್ಲ ಫಸ್ಟು ತೆಂಗಿನಕಾಯಿ ಜೊತೆ ಮಸಾಲೆನ, ನೆಕ್ಸ್ಟು ಅವಲಕ್ಕಿನ, ಆನಂತರ ಒಗ್ಗರಣೆನ ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡಿಕೊಂಡ್ರೆ ತಿಂಡಿ ರೆಡಿಯಾಗಿಬಿಡುತ್ತೆ. ಆನಂತರ ನೋಡಿ, ಇದಕ್ಕೆ ಬೇಕಂದವರು ನಿಂಬೆಹಣ್ಣು ಹಾಕೋಬೋದು. ಬೆಲ್ಲ ಹಾಕಿದರೆ ನಿಂಬೆಹಣ್ಣು ತುಂಬ ಟೇಸ್ಟಿಯಾಗುತ್ತೆ. ಇನ್ನು ಕೆಲವ್ರು ಏನು ಮಾಡ್ತಾರೆ ಗೊತ್ತಾ, ಅದಕ್ಕೆ ಈರುಳ್ಳಿನ ಚಿಕ್ಕದಾಗಿ ಹೆಚ್ಚಿ ಹಾಕ್ಕೊಳ್ತಾರೆ. ಇದೆಲ್ಲ ತುಂಬ ಚೆನ್ನಾಗಾಗುತ್ತೆ. ಒಂದು ಫುಲ್ ನಿಮಗೆ ಫಿಲ್ಲಿಂಗ್ ಥರ ಕೊಡುತ್ತೆ. ಕಾಫಿ ಜೊತೆ ಇದು ತುಂಬಾ ಚೆನ್ನಾಗಿ ಬರುತ್ತೆ. ಇದು ಟಿಪಿಕಲ್ ಸೌತ್ ಕೇಂದ್ರ ಅಂದರೆ ಕರಾವಳಿ ಪ್ರದೇಶದ ತಿಂಡಿ ಇದು. ಇದೇ ಥರ ಅವಲಕ್ಕಿ ನಾನು 3-4 ನಮೂನೆಯಲ್ಲಿ ಮಾಡ್ತೀನಿ. ತುಂಬ ಕ್ವಿಕ್ಕಾಗಿ ಆಗುತ್ತೆ. ತೆಂಗಿನಕಾಯಿ ಇದಕ್ಕೆ ಎಷ್ಟು ಇತ್ತೋ ಅಷ್ಟು ತುಂಬ ಚೆಂದಾಗುತ್ತೆ. ಒಂದು ಪ್ಲೇಟಿಗೆ ಹಾಕುವಷ್ಟು ನಾನು ತಿಂಡಿ ಮಾಡಿದ್ದೀನಿ, ನೀವು ಕಾಣ್ಬೋದು. ಇಲ್ಲಿ ಬಿಸಿ ಉಂಟು ಅಂತ ನೋಡಿ ಒಗ್ಗರಣೆ ಹಾಕಿದ ತಕ್ಷಣ ಸ್ವಲ್ಪ ಕೈಯಲ್ಲಿ ಇದು ಚಮಚೆಯಲ್ಲಿ ಮಗುಚ್ಕೊಂಡು ಆನಂತರ ಕೈ ಹಾಕಿ ನೀಟಾಗಿ ಒತ್ತಿ ಒತ್ತಿ ಅದನ್ನ ನಾವು ಮಿಕ್ಸ್ ಮಾಡ್ಕೋಬೇಕು. ತಿಂಡಿ ಚಕ ಚಕ 5 ನಿಮಿಷದಲ್ಲಿ ರೆಡಿಯಾಗಿಬಿಡುತ್ತೆ.
ಇದ್ರ ಜೊತೆ ನಾವು ಕಡಲೆಕಾಳು ಉಸ್ಲಿ ಕೂಡ ಮಾಡ್ತೀವಿ. ನೋಡಿ, ಇದು ಸಿಂಪ್ಲಾಗಿ ಮಾಡುವಂಥ ರೆಸಿಪಿ ನೋಡ್ಕೊಂಡು ಬನ್ನಿ. ಇಷ್ಟ ಆದರೆ ನೋಡಿ, ಯಾರೆಲ್ಲ ಇದನ್ನ ತಿಂದಿದ್ದೀರಾ ಕಮೆಂಟ್ಸಲ್ಲಿ ತಿಳಿಸಿ. ನಂತರ ನೋಡಿ, ನಾನು 2022ರಲ್ಲಿ ಹಾಕಿದ ಉಪ್ಪಿನಕಾಯಿ ತೋರಿಸ್ತಾ ಇದ್ದೀನಿ. ಕಳೆದ ವರ್ಷ ಕೂಡ ಮಿಡಿ ಸಿಗಲಿಲ್ಲ, ಈ ವರ್ಷ ಇನ್ನೂ ಮಿಡಿ ಸಿಗಲಿಲ್ಲ ನಮಗೆ. ಯಾರಿಗಾದರೂ ಗೊತ್ತಿದ್ದರೆ, ಯಾರಾದರೂ ಉಪ್ಪಿನಕಾಯಿ ಹಾಕಿದರೆ ಹೇಳಿ. ನೋಡಿ, 2020ರಿಂದ ನಾನು ಕಟ್ಟಿಟ್ಟ ಮುಚ್ಚಳದೆ ಬರೆದಿಟ್ಟು ಬಿಡೋದು, ಯಾಕಂದರೆ ಆಮೇಲೆ ಮರ್ತು ಹೋಗೋದಕ್ಕೆ ಆಗುತ್ತೆ ಅಂತ ಅಂದ್ಬಿಟ್ಟು. ನೋಡಿ, ಮಿಡಿ ಚೂರೇ ಚೂರು ಹಾಳಾಗೋದಿಲ್ಲ, ನೀವು ಕಾಣ್ಬೋದು. ಸ್ವಲ್ಪ ಫಂಗಸ್ ಆದರೂ ಸ್ವಲ್ಪ ಮೇಲಿಂದ ಸ್ವಲ್ಪ ಕಪ್ಪಾಗುತ್ತೆ ಬಿಟ್ಟರೆ ಅದು ತಿನ್ನಲಿಕ್ಕಾಗತ್ತೆ, ಎಸಿಬೇಕು ಅಂತ ಹೇಳಿ ಏನಿಲ್ಲ. ನೋಡಿ, ಎಷ್ಟು ನೀಟಾಗಿದೆ ಉಪ್ಪಿನಕಾಯಿ ನೋಡ್ಬೋದು. ಯಾರಿಗೆಲ್ಲ ಈ ಉಪ್ಪಿನಕಾಯಿ ನೋಡಿದಾಗ ಬಾಯಲ್ಲಿ ನೀರು ಹರಿತು ಅದನ್ನೂ ಹೇಳಿ ನೀವು. ನಾನು ಪ್ರೈವೇಟ್ ಫಂಕ್ಷನಿಗೆ ಹೋಗಿದ್ದೆ, ಅಲ್ಲಿ ನನ್ನ ತೀರಾ ಆತ್ಮೀಯರಾದವರ ಜೊತೆ ಕೆಲವು ಫೋಟೋ ಎಲ್ಲ ತಗೊಂಡಿದ್ದೀನಿ, ನೀವು ಕಾಣ್ಬೋದು. ನೋಡಿ, ತುಂಬ ದಿವಸ ಆಯ್ತು ಇದಾಗಿ, ನನಗೆ ಹಾಕಲಿಕ್ಕೆ ಮರ್ತೋಗಿತ್ತು. ನೋಡಿ, ಈಗ ರಾಮಲಲ್ಲನ ವಿಗ್ರಹ ನನಗೆ ನೋಡಿದಷ್ಟು ತೃಪ್ತಿ ಇಲ್ಲ, ನಿಮಗೂ ಹಾಗೇನೆ ಅಂತ ಅಂದ್ಕೊಂಡಿದ್ದೀನಿ. ಪ್ರಾಣ ಪ್ರತಿಷ್ಠಾಪನೆಗಿಂತ ಮುಂಚೆ ಹೇಗಿತ್ತು ಮುಖ, ಪ್ರಾಣ ಪ್ರತಿಷ್ಠಾಪನೆ ನಂತರ ಹೇಗಿತ್ತು ನಿಮಗೆ ಎಲ್ರಿಗೂ ಗೊತ್ತಾಗುವಂಥದ್ದು. ಎಂಥ ನಗು ಮುಖ, ಎಂಥ ಜೀವ ಕಳೆ ಅಲ್ವಾ, ನಿಮಗೆ ಹೇಗೆ ಅನಿಸುತ್ತೆ ಹೇಳಿ. ಪ್ರೈವೇಟ್ ಫಂಕ್ಷನಲ್ಲಿ ಕೆಲವು ಮಕ್ಕಳು ಹಾಡಿದರೆ ಅದನ್ನೂ ಕೇಳ್ಕೊಂಡು ಬನ್ನಿ. Thank you for watching.
ಪುಟ್ಟಿದನಂತೆ ಗೋವುಗಳನ್ನು ಕಾಯ್ದನಂತೆ, ಗೋಕುಲದಲ್ಲಿ ಪುಟ್ಟಿದನಂತೆ ಗೋವುಗಳನ್ನು
ಒಂದು ಏಳು ಜೋಕ್ಲುಂಡು
ಗೊತ್ತಿದ್ದಿ ಗೊತ್ತಿದ್ದಿ ಅಲ್ಲ ಫ್ರೆಂಡ್ಸ್
ಕಾಯ್ದನಂತೆ, ಕೊಳಲನೂದಿ ಮೃಗ ಪಕ್ಷಿಗಳ ಮರಳು ಮಾಡಿದನಂತೆ.
ಬೀಡ ಕಳ್ಪೊಂದು ಕೊಡ್ಪಾಯ್ತು. ಅವು ಅರ್ಧ ಅರ್ಧ ಬರ್ತದೆ. ಹೌದೇ
ಸರಳತನದಲ್ಲಿ ಮೊರಳನೆಗಹಿ ಮರವ ಮುರಿದು ಮತ್ತೆ ಹಾರಿ ತೆರೆದು ಬಾಯಿಯೊಳಗಿರಳು ಲೋಕವ ಇರಿಸಿ ತಾಯಿಗೆ ತೋರ್ದನಂತೆ, ತೆರೆದು ಬಾಯಿಯೊಳಗಿರಳು ಲೋಕವ ಇರಿಸಿ ತಾಯಿಗೆ ತೋರ್ದನಂತೆ. ಆವ ಗುಣವೋ ಆವ ಗುಣವೋ ರಂಗ ಅರಿಯಲಾಗದು.
ಒಂಜಿ ಬಾಲ್ವಾಡಿ ಜಾಸ್ತಿ ಜೋಕುಲು ಮಗಳೆಂಚ ಉಳ್ಳಾಳೆ, ಮಗಳೆಂಚ ಉಳ್ಳಾಳೆ.
ಬರ್ಪಲ್ ಇಂಜಾವೆ ಮಾತ್ರ ಗೆತ್ತೋ ನಾಲ್ನೆಲ್ಲ ಪಿದೈ ಮನೆಯ ಕಳ್ಳತನವ ಮಾಡಿದನಂತೆ, ಗೊಲ್ಲತಿಯರ ಮನೆಯ ಪೋತು ಕಳ್ಳತನವ ಮಾಡಿದನಂತೆ, ಕೊಲ್ಲದ ಪೂತನಿ ವಿಷವನುಂಡು ಮೆಲ್ಲನೆ ಮೃಡನ ಕೊಂದನಂತೆ, ಪಕ್ಷಿ ತನ್ನ ವಾಹನವಂತೆ ಹಾವು ತನ್ನ ಹಾಸಿಗೆಯಂತೆ ಮುಕ್ಕಣ್ಣ ತಂದ ಮೊಮ್ಮಗನಂತೆ ಮುದ್ದು ಮುಖದ ಚೆಲುವನಂತೆ ಮುಕ್ಕಣ್ಣ ತಂದ ಮೊಮ್ಮಗನಂತೆ ಮುದ್ದು ಮುಖದ ಚೆಲುವನಂತೆ ಆವ ಕುಲವೋ ಆವ ಕುಲವೋ ರಂಗ ಅರಿಯಲಾಗದು.
ಮಾತ್ರ ಆಪ್ರೆ ಏ ಬುಳುತಿ ಜೋಕ್ಲಾಗ ಮಾತ್ರ ಗೆತೊಂಡ್ರೆ ಬುಳುತ್ರೆ. ಅವನ ಅನ್ನ ನಮ್ಮ ಇಲ್ಲದ ಫಂಕ್ಷನ್ ಕೃಷ್ಣ ಬರ್ತದೆ ಬಂತು.
ಕರಡಿ ಮಗಳ ತಂದನಂತೆ ಶರದಿ ಮಗಳು ಮಡದಿಯಂತೆ ಕರಡಿ ಮಗಳ ತಂದನಂತೆ ಶರದಿ ಮಗಳು ಮಡದಿಯಂತೆ ಧರಣಿಯನ್ನು ಬೇಡಿದನಂತೆ ಇರೇಳು ಲೋಕದ ಒಡೆಯನಂತೆ ಹಡಗಿನಿಂದಲೇ ಬಂದನಂತೆ ಕಡಲದಡಿಯಲ್ಲಿ ನಿಂದನಂತೆ ಒಡನೆ ಮಧ್ವರಿಗೊಲಿದನಂತೆ ಒಡೆಯ ಹಯವದನನಂತೆ ಒಡನೆ ಮಧ್ವರಿಗೊಲಿದನಂತೆ ಒಡೆಯ ಹಯವದನನಂತೆ ಆವ ಕುಲವೋ ಆವ ಕುಲವೋ ರಂಗ ಅರಿಯಲಾಗದು ಆವ ಕುಲವೆಂದರಿಯಲಾಗದು ಕೋವ ಕಾಯ್ವ ಗೊಲ್ಲರನಂತೆ ದೇವಲೋಕದ ಪಾರಿಜಾತದ ಹೂವ ಸತಿಗೆ ತಂದನಂತೆ ಆವ ಕುಲವೋ ಆವ ಕುಲವೋ ರಂಗ ಅರಿಯಲಾಗದು. ನಿನ್ನ ಹಾಗೆ ಬಾಯಿಲ್ಲವಯ್ಯ.
ಎಂಚಿನಲೇ.
ಎನ್ನಲ್ಲಿ ಇರಲಾಗಿ ಭಿನ್ನಹಕ್ಕೆ ಬಾಯಿಲ್ಲವಯ್ಯ. ಶಿಶುಮೋಹ ಸತಿ ಮೋಹ ಜನನಿ ಜನಕರ ಮೋಹ ಶಿಶುಮೋಹ ಸತಿ ಮೋಹ ಜನನಿ
ಹೈಸ್ಕೂಲ್ ಪದ್ಯ ಹೈಸ್ಕೂಲ್ ಕನ್ನಡ.
ರಸಿಕ ಮಿತ್ರರ
ಮಾಸ್ಟರ್ ಹೆಂಗೆ ಪಣ್ಕೋತಿತ್ತಾರೆ ಪಡ.
ರಾಜಮೋಹ ರಸಿಕ ಮಿತ್ರರ ಮೋಹ ರಾಜಮೋಹ
ಪಶುಮೋಹ ಭೂಮೋಹ ಬಂಧು ಮಿತ್ರರ ಮೋಹ, ಪಶುಮೋಹ ಭೂಮೋಹ ಬಂಧು ಮಿತ್ರರ ಮೋಹ.
ಕುಲಹೀನನಾದರೂ ಕೂಗಿ ಜಪಿಪ ಮಂತ್ರ ಸೆಲೆಬೀದಿಯೊಳು ಉಚ್ಚರಿಪ ಮಂತ್ರ ಹಲವು ಪಾಪಗಳ ಹದಗೊಳಿಸುವ ಮಂತ್ರ, ಹಲವು ಪಾಪಗಳ ಹದಗೊಳಿಸುವ ಮಂತ್ರ, ಸುಲಭದಿಂದಲೇ ಸ್ವರ್ಗ ಸೂರ್ಯಗೊಂಬುವ ಮಂತ್ರ. ರಾಮ ಮಂತ್ರ ಜಪಿಸೋ ಹೇ ಮನುಜ, ರಾಮ ಮಂತ್ರವ ಜಪಿಸೋ, ರಾಮ ಮಂತ್ರವ ಜಪಿಸೋ ಹೇ ಮನುಜ, ರಾಮ ಮಂತ್ರವ ಜಪಿಸೋ. ಮರುತಾತ್ಮಜ ನಿತ್ಯ ಸ್ಮರಣೆ ಮಾಡುವ ಮಂತ್ರ, ಸರ್ವ ಋಷಿಗಳಲ್ಲಿ ಸೇರಿದ ಮಂತ್ರ. ಮರುತಾತ್ಮಜ ನಿತ್ಯ ಸ್ಮರಣೆ ಮಾಡುವ ಮಂತ್ರ, ಸರ್ವ ಋಷಿಗಳಲ್ಲಿ ಸೇರಿದ ಮಂತ್ರ. ದುರಿತ ಕಾನನಕಿದು ದಾವಾನದ ಮಾತ್ರ, ದುರಿತ ಕಾನನಕಿದು ದಾವಾನದ ಮಾತ್ರ, ದುರಿತ ಕಾನನಕಿದು ದಾವಾನದ ಮಾತ್ರ. ಪೊರೆದು ವಿಭೀಷಣಗೆ ಪಟ್ಟ ಕಟ್ಟಿದ ಮಂತ್ರ, ಪೊರೆದು ವಿಭೀಷಣಗೆ ಪಟ್ಟ ಗಟ್ಟಿದ ಮಂತ್ರ. ರಾಮ ಮಂತ್ರವ ಜಪಿಸೋ ಹೇ ಮನುಜ, ರಾಮ ಮಂತ್ರವ ಜಪಿಸೋ, ರಾಮ ಮಂತ್ರವ ಜಪಿಸೋ ಹೇ ಮನುಜ, ರಾಮ ಮಂತ್ರವ ಜಪಿಸೋ. ಜ್ಞಾನನಿಧಿ ನಮ್ಮ ಆನಂದ ತೀರ್ಥರು, ಜ್ಞಾನನಿಧಿ ನಮ್ಮ ಆನಂದ ತೀರ್ಥರು, ಸಾನುರಾಗದಿ ನಿತ್ಯ ಸೇವಿಪ ಮಂತ್ರ, ಸಾನುರಾಗದಿ ನಿತ್ಯ ಸೇವಿಪ ಮಂತ್ರ.
ಬಯ್ಯಾಗ ಪೂಜೆ ಉಂಡಾ ಕೂಡ ಭೂತರಾಜ ನಟರಾಜ ಬಯ್ಯಾಕೇನು ಬರ್ಪೇರಣ ತೂಲೆ ಇಜ್ಜೆ ಏರ್ ಸರ್ತಿ ಸುಸ್ತಾದಿಪ್ಪುನ ಬಯ್ಯ ಕೂಡ ಬರ್ಪೇರಿಲ್ಲಡೆ.
ಭಾನುಕುಲಾಂಬುದಿ ಸೋಮನೆ ನಿಪನಾಮ, ಭಾನುಕುಲಾಂಬುದಿ ಸೋಮನೆ ನೆನಿಪನೋಮ ದೀನ ರಕ್ಷಕ ಪುರಂದರ ವಿಠಲನ ಮಂತ್ರ ರಾಮ ಮಂತ್ರವ ಜಪಿಸೋ ಹೇ ಮನುಜ ರಾಮ ಮಂತ್ರವ ಜಪಿಸೋ ರಾಮ ಮಂತ್ರವ ಜಪಿಸೋ ರಾಮ ರಾಮ. ಮಂಗಲೋ ಕೋಸಲೇಂದ್ರಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳೋ ರಾಮ ರಾಮ ರಾಮ.